ನಮಸ್ಕಾರ ರೀ ಎಲ್ಲರಿಗೂ. ಮನೆಯಲ್ಲಿರುವಂಥ ತೋಷ್ ಮಾಡುವ ಅವಲಕ್ಕಿಲೆ ಇವತ್ತು ನಾವು ಗರಿಗರಿ ಅಂತ ಅವಲಕ್ಕಿ ಮಾಡೀವ್ರಿ, ಕುರು ಕುರು ಆಗುವಂಥ ಅವಲಕ್ಕಿ ಮಾಡೀವ್ರಿ. ಇಲ್ಲಿ ಏನೇನು ತೊಗೊಂಡದೀವಿ ಅನ್ನೋದು ನೋಡ್ಕೊಂಡ್ ಬರ್ ಬರ್ರಿ. ಇಷ್ಟುಕೊಂಡ ಅವಲಕ್ಕಿ ಅದಾವ್ರಿ ಇವು. ಇವು ಮನ್ಯಾಗ ದಿವಸ ನಾಷ್ಟಾಕತ್ ತೋಷ್ ಮಾಡ್ಕೋತೀವ್ರಲೆ, ಅದ ಅವಲಕ್ಕಿನ ಅದಾವ್ರಿ ಇವು. ಇಲ್ಲಿ ನೋಡ್ರಿ, ನಾವು ಇಷ್ಟುಕೊಂಡ ತಗೊಂಡಿವು. ಇಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾವಿಗೆ ಎಣ್ಣೆ ಹಾಕಿವ್ರಿ, ಒಂದು ಸ್ವಲ್ಪ ಎಣ್ಣೆ ಹಾಕಿವ್ರಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿ ಹುರ್ಕೊಂಡಿವ್ರಿ. ಅವತ್ರನ್ನ ಹುರ್ಕೋದಂದ್ರ ಹೆಂಗಂದ್ರ ಪೂರ್ತಿ ಕುರು ಕುರು ಆಗುವರೆಗೂ ಹುರಿಬೇಕ್ರಿ. ನೋಡ್ರಿ, ಈಗ ಉರಿ ಸ್ಲೋ ಇಟ್ಟನ ಹುರಿಬೇಕ್ರಿ. ಉರಿ ಜಾಸ್ತಿ ಇಟ್ಟು ಹುರಿದಿವಿ ಅಂದ್ರ ನಾವು ಹುರಿದಂಗ ಅನಸ್ತತ್ರಿ, ಖರೆ ಅವಲಕ್ಕಿ ಕುರು ಕುರು ಆಗಿರಂಗಿಲ್ಲ, ಹೊತ್ತವು. ನಾವು ಅಗ್ದಿ ಸ್ಲೋ ಇಟ್ಟು ಏನು ಹುರಿತೀವ್ರಲ್ಯ, ಅಗ್ದಿ ಕಡಕ್ಕಂಗೆ ಕುರು ಕುರು ಆಕ್ಕವ್ರಿ. ನೋಡ್ರಿ, ಇಲ್ಲಿ ಈ ರೀತಿ ಕಲರ್ ಚೇಂಜ್ ಆಗುವರ್ಗಿ ಕೈ ಬಿಡ್ಲಾರ್ದ ಹುರ್ಕೋಬೇಕ್ರಿ ಅವತರನ್ನ. ನೋಡ್ರಿ, ಈಗ ಈಗ ನಾವು ಮಾಡಿದಂಥದ್ದು ಒಂದ್ಸಲ ನೀವು ಮಾಡಿ ನೋಡ್ರಿ, ಹೆಂಗಾಗ್ಯಾವ ಅನ್ನೋದು ನಮಗೆ ಕಮೆಂಟ್ನ್ಯಾಗ ತಿಳಿಸ್ರಿ. ಕುರುಕುರು ಆಗ್ಯಾವಿಲ್ಲೋ, ಬಾಯಾಗ ಟೇಸ್ಟ್ ಆಕ್ಕವು, ಮತ್ತು ಒಟ್ಟ ಎಣ್ಣೆ ಹಿಡಿಯಂಗಿಲ್ರಿ, ಆ ರೀತಿ ಅವಲಕ್ಕಿ ಚೋಡಾರಿ ಇದು. ಇಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾವಿಗೆ ಎಣ್ಣೆ ಹಾಕಿವ್ರಿ. ಒಂದು ಕಪ್ಪ ಶೇಂಗಾ ಹಾಕಿವಿ ನೋಡ್ರಿ ನಾವು. ಶೇಂಗಾ ಅಂದ್ರೆ ನಮ್ಮ ಕಡೆ ಜಾಸ್ತಿ ಶೇಂಗಾ ಹಾಕ್ತೀವ್ರಿ, ನೀವು ಕಡ್ಲಿ ಬೀಜ ಅಂತಿರ್ಬೋದು, ಎರಡು ಥರ ಹೇಳಿ ನೋಡ್ರಿ. ನಾವಿಲ್ಲಿ ಯಾ ಕಪ್ಪಿಲೆ ಶೇಂಗಾ ತೊಗೊಂಡಿದ್ದೀವ್ರಲ್ಲ, ಅದ ಕಪ್ಪಿಲೇನ ಪುಟಾಣಿ ತೊಗೊಂಡೀವ್ರಿ. ನೋಡ್ರಿ, ಈಗ ಭಾಳ ಎಣ್ಣೆ ಹಾಕಿಲ್ರಿ, ಸ್ವಲ್ಪ ಎಣ್ಣೆ ಹಾಕಿನ ಅಗದಿ ಕುರು ಕುರು ಆಗುವರೆಗೂ ಹುರ್ಕೊಂಡಿವ್ರಿ. ಇಲ್ಲಿ ಕರಿಬೇವು ಹಾಕಿದೀವಿ ನೋಡ್ರಿ. ಅಷ್ಟು ಸೇರೇನ ಖಡಕ್ ಆಗುವರೆಗೂ ಹುರ್ಕೊಂಡಿವ್ರಿ ನಾವು ಸ್ವಲ್ಪ ಎಣ್ಣೆ ಒಳಗನ. ನೋಡ್ರಿ, ಈಗ ಈ ರೀತಿ ಹುರ್ಕೊಂಡ ಅದೇನ ಚೋಡ ಹುರ್ಕೊಂಡಿದ್ದೀವ್ರಲ್ಲ, ಅದ್ರೊಳಗೆ ತಂದು ಸೇರ್ಸಿದ್ವಿ ನೋಡ್ರಿ. ಪುಟಾಣಿ, ಶೇಂಗಾ, ಕರಿಬೇವಿನ ಎಲೆ ಕೂಡ್ಸಿ ನೋಡ್ರಿ. ಈಗ ಅದೇನ ಶೇಂಗಾ, ಪುಟಾಣಿ, ಕರಿಬೇವ ಕರ್ಕೊಂಡಿದ್ದೀವ್ರಲ್ಲ, ಕರ್ಕೊಂಡು ಏನು ಉಳ್ದಿತ್ರಲ್ಲ ಅಷ್ಟ ಎಣ್ಣೆ ಒಳಗನ ಸಾಸ್ಮಿ ಹಾಕಿವ್ರಿ. ಸಾಸ್ಮಿ ಆದ ನಂತರ ಬೆಳ್ಳುಳ್ಳಿ ಏನು ಸುಲಿದು ಇಟ್ಕೊಂಡಿದ್ದೀವ್ರಲ್ಲ, ಒಂದು ಸ್ವಲ್ಪ ಜಜ್ಜಿದೀವ್ರಿ, ಅಗ್ದಿ ದಪ್ಪ ದಪ್ಪಂಗೆ. ಈ ರೀತಿ ಕೆಂಪಾಗುವರೆಗೂ ಹುರ್ಕೋಬೇಕ್ರಿ ಅದನ್ನ, ಅಷ್ಟ ಎಣ್ಣೆ ಒಳಗನ ಹುರಿಬೇಕ್ರಿ. ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಉಪ್ಪು ಆದ ನಂತರ ಇದು ಖಾರದ ಪುಡಿ ಐತ್ರಿ, ಮಸಾಲೆ ಖಾರ ಅಲ್ರಿ ಇದು, ಅಂಗಡಿ ಒಳಗೆ ಸಿಗ್ತೈತ್ರಲ್ಲ ಆ ಖಾರ ರೀ ಇದು.
ನೋಡ್ರಿ ಈಗ ಎರಡು ಚಮಚೆ ಖಾರ ಹಾಕಿದೀವ್ರಿ ಅದಕ್ಕೆ. ನೀವು ಬೇಕಾದ್ರೆ ಜಾಸ್ತಿ ಹಾಕೋಬೋದ್ರಿ. ನೋಡ್ರಿ, ಅಷ್ಟ ಗಟ್ಟಿ ಗಟ್ಟಿನ ಆಗೈತಿ ಕರೆ, ಒಂದು ಸ್ವಲ್ಪ ಎಣ್ಣೆ ಹಾಕಿಲ್ರಿ. ಅದಕ್ಕೆ ನಾವು ಅಲ್ಲಿ ಶೇಂಗಾ ಹುರಿದಕ್ಕೆ ಏನು ಹಾಕೊಂಡಿದ್ದೀವ್ರಲ್ಲ ಅಷ್ಟರ ಎಣ್ಣೆ ಒಳಗನ ಇಲ್ಲಿ ಒಗ್ಗರಣೆ ಕೊಟ್ಕೊಂಡಿವ್ರಿ ಈಗ ನಾವು. ಇದು ನೋಡ್ರಿ, ಸಕ್ರೆ ಹಾಕಿದೀವ್ರಿ, ಪುಡಿ ಸಕ್ರೆ. ಇದೇನಪ್ಪ ಇಷ್ಟು ಗಟ್ಟ ಖಾರದ ಉಂಡಿನ ಐತಿ, ಹೆಂಗೆ ಕಲಸ್ತಾರ ಅನ್ಬೇಡ್ರಿ. ನೋಡಕತ್ತಿರ್ಬೇಕಾರ ಎಷ್ಟು ಕಲರ್ನು ಆಗ್ಯಾವು. ಮತ್ತು ಕೈಗೆ ಮಾತ್ರ ಒಂದು ಸ್ವಲ್ಪ ಎಣ್ಣೆ ಹತ್ತಿಲ್ರಿ. ಆ ರೀತಿ ಚೂಡ ಮಾಡಿ ತೋರ್ಸಿವ್ರಿ ನಾವು ಇವತ್ತು. ಈಗ ನೋಡ್ರಿ, ಫಸ್ಟಿಗೆ ಅಷ್ಟ ಶೇಂಗಾ ಆತಿ ಗರಂ ಅದಾವ ಅಂತ ಹೇಳಿ ಚಮಚದ್ಲೆ ತಿರುವೇಡಿವ್ರಿ. ಇನ್ನು ಪೂರ್ಣ ಇದು ವೈಟ್ ಇದ್ದದ್ದು ಹೋಗಿ ಅವಲಕ್ಕಿ ಯಾವ ರೀತಿ ಕಲರ್ ಆಗ್ಯಾವ ಅನ್ನೋದು ನಿಮ್ಗೆ ನಾವು ತೋರಿಸ್ತೀವ್ರಿ. ನೋಡ್ರಿ ಈಗ ಈ ರೀತಿ ಕೈಲಿ ಕಲಸ್ಯಾಡ್ಕೋತ ಹೋಗ್ಬೇಕ್ರಿ. ಒಂದು ಸ್ವಲ್ಪ ಕರಿಮೇವಿನ ಎಲೆ ಮುರಿತೈತ್ರಿ, ಅದು ಮುರಿಲ್ದಂಗೆ ಕಲಸ್ಕೋತ ಹೋಗೋದ್ರಿ. ನೋಡ್ರಿ ಈಗ ಕಲರ್ ನೋಡ್ರಿ, ವೈಟ್ ಇದ್ದದ್ದು ಹೆಂಗೆ ಹಾಕೋತ ಬರಾಕತ್ಯಾವ ಅನ್ನೋದು. ಭಾಳ ಎಣ್ಣೆ ಹಾಕಿದ್ರನ ಹಿಂಗೆ ಎಲ್ಲ ಕಡೆ ಹತ್ತತಿ ಅನ್ಕೋಬೇಡ್ರಿ. ಸ್ವಲ್ಪ ಹಾಕಿದ್ರೂ ಈ ರೀತಿ ಚಲೋ ತಂಗ ಕೈಲೆ ಮಿಕ್ಸ್ ಕೊಟ್ಟಿವು ಅಂದ್ರೆ ನೋಡ್ರಿ ಈಗ ಯಾವ ರೀತಿ ಕಲರ್ ಅದು ಅನ್ನೋದು. ಇದಕ್ಕೇನು ಅರ್ಶಿನ ಪುಡಿ ಸೇರ್ಸಿಲ್ರಿ ನಾವು. ನೋಡ್ರಿ, ಕೈಗೆ ಒಂದು ಸ್ವಲ್ಪ ಎಣ್ಣೆ ಹತ್ತಿಲ್ಲ. ಈ ರೀತಿ ಚೂಡ ಮಾಡಿ ತೋರ್ಸಿವ್ರಿ ನಾವು ಇವತ್ತ ಅವಲಕ್ಕಿವು. ನೋಡ್ರಿ, ಅವಲಕ್ಕಿನೂ ಏನು ಪೂರ್ಣ ಇದ್ರೊಳಗೆ ಎಣ್ಣೆ ಒಳಗೆ ಕರ್ಕೊಂಡಿಲ್ರಿ, ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಮಾಡ್ಕೊಂಡಿವ್ರಿ ಪೂರ್ತಿ ಕುರುಕುರು ಆಗುವರೆಗೂ. ಇಲ್ಲಿ ನೋಡ್ರಿ, ಮಾಡಿದಂಥ ಅವಲಕ್ಕಿ ಚೂಡ ತಂದ ಒಂದು ಬೋಲ್ಗೆ ಸರ್ವ್ ಮಾಡಾಕತ್ತೀವ್ರಿ. ಶೇಂಗಾ ಪುಟಾಣಿ ಒಂದು ಸ್ವಲ್ಪ ಎಷ್ಟು ಜಾಸ್ತಿ ಹಾಕಾವ್ರಿ ಅಷ್ಟ ಚೂಡಾಗಳು ಯಾವ ಆಗಲಿ ತಿನ್ನಾಕ ಟೇಸ್ಟ್ ಅನಿಸ್ತಾವು ತಿನ್ನು ಮುಂದೆ. ನೋಡ್ರಿ, ಇದು ಚೂಡಾದ ರೆಸಿಪಿ ನಾವು ಮಾಡಿದಂಥದ್ದು ನಿಮಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. Ammana aduge ಚಾನಲ್ದಾಗ ಚೂಡಾಗಳ ಭಾಳ ಥರ ಹಾಕಿದೀವ್ರಿ, ಒಂದ್ಸಲ ಹೋಗಿ ನೋಡಿ ಬರ್ರಿ. ಎಲ್ಲರಿಗೂ ನಮಸ್ಕಾರ.